ಮಹಾನಾಯಕ ಅಂಬೇಡ್ಕರ್ ಸೇನೆ ಬಾಗೇಪಲ್ಲಿ ತಾಲೂಕು ಅಧ್ಯಕ್ಷ ನಾರಾಯಣಸ್ವಾಮಿ ಮಾತನಾಡಿ, ಅನೇಕ ವರ್ಷಗಳಿಂದ ತಾಲೂಕು ಕೇಂದ್ರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಿಸುವಂತೆ ದಲಿತ ಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡಿವೆ. ಆದರೆ ಅಂಬೇಡ್ಕರ್ ಭವನ ನಿರ್ಮಾಣವಾಗಿಲ್ಲ. ಅಂಬೇಡ್ಕರ್ ಭವನ ನಿರ್ಮಾಣದ ಬಗ್ಗೆ ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ಪ್ರಸ್ತಾಪಿಸುವಂತೆ ಶಾಸಕರಿಗೆ ಮನವಿ ಮಾಡಿದ್ರು. ತಾಲೂಕಿನ ಗುರ್ರಾಲದಿನ್ನಿ ಗ್ರಾಮದ ಬಳಿಯ ಹಜರತ್ ಉಸ್ಮಾನ್ ಶಾ ಆಸ್ಥಾನ ದರ್ಗಾಗೆ ಕುಡಿಯುವ ನೀರು, ರಸ್ತೆ, ಕಟ್ಟಡ ನಿರ್ಮಾಣ, ವಿದ್ಯುತ್, ಸಿಸಿ ರಸ್ತೆ ಕಾಮಗಾರಿ ಮಾಡಿಸಬೇಕು. ಪೆನುಮಲ ಗ್ರಾಮದಿಂದ ಸಿದ್ದನಪಲ್ಲಿ, ಕಾಗಾನಪಲ್ಲಿ, ಮೈನಗಾನಪಲ್ಲಿ ಗ್ರಾಮದವರೆಗೆ ರಸ್ತೆ ನಿರ್ಮಾಣ ಮಾಡಿಸಲು ಪಟ್ಟಣದ ಶಾಸಕರ ಸ್ವಗೃಹದಲ್ಲಿ ಮನವಿ ಸಲ್ಲಿಸಲಾಯಿತು.
ಸುಮಾರು ಹಳ್ಳಿಗಳ ಕಡೆಯಿಂದ ನೂರಾರು ಜನ ಭಕ್ತರು ಅಲ್ಲಿಗೆ ಬಂದು ಹೋಗ್ತಾ ಇದ್ದಾರೆ. ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ. ಅಲ್ಲಿ ಒಂದು ಮೋರಿ ಹಾಕಿ ಒಂದು ರಸ್ತೆ ನಿರ್ಮಾಣ ಮಾಡಬೇಕಾಗಿದೆ. ದಯವಿಟ್ಟು ಮಾನ್ಯ ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ನೂರಾರು ಜನರಿಗೆ ಅನುಕೂಲವಾಗುವಂತ ಒಂದು ರಸ್ತೆಯನ್ನು ಅಲ್ಲಿ ನಿರ್ಮಾಣ ಮಾಡಿಕೊಡ್ಬೇಕಂತ ಒಂದು ಮನವಿ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಬಾಗೇಪಲ್ಲಿ ತಾಲೂಕು ಕಸಬಾ ಹೋಬಳಿ ಪೆನುಮಲ ಗ್ರಾಮದಿಂದ ಸಿದ್ದನಪಲ್ಲಿ, ಕಾಗಾನಪಲ್ಲಿ, ಮೈನಗಾನಪಲ್ಲಿ ಗ್ರಾಮದವರೆಗೂ ರಸ್ತೆ ಬಹಳಷ್ಟು ಹದಗೆಟ್ಟಿದೆ. ಅಲ್ಲಿ ಗಾಡಿಗಳು ಹೋಗೋಕ್ಕೆ ಬರೋಕ್ಕೆ ಜನರಿಗೆ ತುಂಬಾ ತೊಂದರೆ ಆಗಿದೆ. ಈ ಒಂದು ಕಾಮಗಾರಿಯನ್ನು ಸಹ ಮಾಡಿಸ್ಕೊಡ್ಬೇಕಂತ ಕೋರ್ತಾ ಇದ್ದೀವಿ. ಅದೇ ರೀತಿ ಬಾಗೇಪಲ್ಲಿ ತಾಲೂಕಿನ ಕಸಬಾ ಹೋಬಳಿ ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಲ್ಲಿ ಸುಮಾರು ನೂರು ಮನೆಗಳು ದಲಿತ ಮನೆಗಳಿದಾವೆ. ಏನಾದ್ರೂ ಒಂದು ಮದುವೆ ಆಗ್ಬೇಕಂತಂದ್ರು, ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರು, ಅಂಬೇಡ್ಕರ್ ಆ ಇದು ಜಯಂತಿ ಮಾಡ್ಬೇಕಂದ್ರು ಕೂಡ ಅಲ್ಲಿ ಬಹಳ ತೊಂದರೆ ಆಗಿದೆ. ಈಗಾಗಲೇ ಅಲ್ಲಿ ಹಣ ಮೀಸಲಿಟ್ಟಿದ್ದಾರೆ. ದಯವಿಟ್ಟು ಆ ಒಂದು ಗ್ರಾಮದಲ್ಲಿ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನ ಸರ್ಕಾರದ ಮಟ್ಟದಲ್ಲಿ ತೋರಿಸಿ ಅಲ್ಲಿ ಅಂಬೇಡ್ಕರ್ ಭವನವನ್ನ ನಿರ್ಮಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಶಾಸಕರಲ್ಲಿ ನಾವು ಪತ್ರದ ಮುಖೇನ ಇವತ್ತು ಮನವಿ ಮಾಡ್ತಾ ಇದ್ದೀವಿ.
ಇನ್ನು ಇದಕ್ಕೆ ಶಾಸಕರು ಪ್ರತಿಕ್ರಿಯಿಸಿ, ತಾಲೂಕು ಕೇಂದ್ರದಲ್ಲಿ ಅಂಬೇಡ್ಕರ್ ಭವನದ ಜೊತೆಗೆ ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಮಾಡಬೇಕು ಎಂದು ಗುರಿಯಿದೆ. ಇದರಿಂದ ಭವನದ ಜೊತೆಗೆ ಅಧ್ಯಯನ ಕೇಂದ್ರಕ್ಕೆ ಹೆಚ್ಚಿನ ಅನುದಾನ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಸರ್ಕಾರದ ಕಾರ್ಯದರ್ಶಿಗಳ ಬಳಿ ಕಡತ ಇವೆ. ಶೀಘ್ರವೇ ಹಣಕಾಸಿನ ಅನುಮೋದನೆಯಾಗಿ ಸರ್ಕಾರದಿಂದ ಅಧಿಕೃತವಾಗಿ ಅಂಬೇಡ್ಕರ್ ಭವನ ಮತ್ತು ಅಂಬೇಡ್ಕರ್ ಅಧ್ಯಯನ ಕೇಂದ್ರಕ್ಕೆ ಅನುದಾನ ಬಿಡುಗಡೆ ಆಗಲಿದೆ ಎಂದರು. ಗುರ್ರಾಲದಿನ್ನಿ ಗ್ರಾಮಕ್ಕೆ ದರ್ಗಾ, ಮೇಲಿನ ಗ್ರಾಮಗಳಿಗೆ ರಸ್ತೆ, ಭವನಗಳನ್ನು ಹಂತ ಹಂತದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಶಾಸಕರು ಭರವಸೆ ಕೊಟ್ಟರು.
ಮತ್ತು ನೀವು ಕೇಳಿದ್ರೆ ಪೆನುಮ್ನಲ್ಲಿಂದ ಸಿದ್ದನಪಳ್ಳಿ ತನಕ ಆಲ್ರೆಡಿ ಗ್ರ್ಯಾಂಟ್ ಹಾಕಿದ್ದೀನಿ. ರಸ್ತೆ ಈಗೇನು ಟೆಂಡ್ರ್ ಕಾಲ್ ಆಗಿದೆ, ಯಾರಿಗಾಗುತ್ತೆ ಇಪ್ಪತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಟೆಂಡ್ರು, ಅದನ್ನು ನೋಡ್ಕೊಂಡು ಮಾಡ್ಕೊಡ್ತೀನಿ. ಮತ್ತು ನೀವು ದರ್ಗಾದಲ್ಲಿದ್ದರೆ ನನ್ನ ಗಮನಕ್ಕೆ ಬಂದಿಲ್ಲ, ನಾನು ನೋಡಿಬಿಟ್ಟು ಅದನ್ನು ಮಾತಾಡ್ತೀನಿ. ಮತ್ತು ಗುರ್ರಾಲ್ ದಿನದ ಯಾವುದೋ ಒಂದು ಎಲ್ಲಿದೆ, ದರ್ಗಾಗೆ ಅದು ನನ್ನ ಗಮನದಲ್ಲಿಲ್ಲ.
ದರ್ಗಾ.
ಈಗ ನೀವು ಹೇಳಿದ್ದೀರ, ಅದನ್ನು ಇನ್ನೊಂದು ಸಲ ನಾನು ಬೆಳಗಾವಿಯಿಂದ ಬಂದು ನೋಡಿಬಿಟ್ಟು ಅದಕ್ಕೆ ಏನು ಹಾಕ್ಬೋದು ತಾನೆ. ನನ್ನ ಕಡೆಯಿಂದ ಎರಡು ಕೋಟಿ ಅಂಬೇಡ್ಕರ್ ಭವನ, ಪೆರುಮಳದಿಂದ ಸಿದ್ದನಪಲ್ಲಿ ರೋಡ್ಡು, ಯಲ್ಲಂಪಲ್ಲೆ, ಈ ಮೂರು ನನ್ನ ಕಮಿಟ್ಮೆಂಟ್ ನಾನು ಮಾಡಿಕೊಡ್ತೀನಿ.
Ganesh R, C T V news, Bagepalli.